ಇದು ಒಂದು ನಮಗೇನಂದ್ರೆ ದೇವರ ದೇಣಿಗೆ ಇದ್ದಂಗ್ರಿ ಇದು. ನಮ್ಮ ಬೋರ್ವೆಲ್ ಇಲ್ಲೇ ಅದ, ಪೈಪ್ಲೈನ್ ಇಲ್ಲೇ ಅದ, ವ್ಯವಸ್ಥೆ ಇಲ್ಲೇ ಅದ.
ಹಾಂ ಸರ್.
ಈ ನೆರಳು ಏನಂದ್ರೆ ನಮ್ಮ ರೈತರ ಬಲ್ಲಿ ಯಾರ ಬಲ್ಲಿ ದನ ಇಲ್ಲ, ಕರ ಇಲ್ಲ, ನಾವು ಹೊಳ್ಳಿ ಭೂಮಿಗೆ ಏನೂ ಕೊಡೋದೇ ಇಲ್ಲ.
ಹಾಂ ಹಾಂ
ಅದು ಕೊಡ್ಬೇಕಲ್ಲ ಏನಾರೇ ನಾವು ಬ್ಯಾಂಕ್ನಾಗ SBI ಅಕೌಂಟ್ದಾಗ ನಾವು ದುಡ್ಡು ಹಾಕಿದ್ರೆ ದುಡ್ಡು ತಕ್ಕೊಲಿಕ್ಕೆ ಬರ್ತದೆ.
ಹೌದು ಸರ್. ಹ್ಞೂ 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 ಹ್ಞೂ
ನಾವು ತಕ್ಕೋತೆ ಹೋದಾಗ ಅಕೌಂಟ್ ಖಾಲಿ ಆಗಿಬಿಡ್ತದೆ. ನಾವು ರೈತರಿಗೆ ಕಿವಿಮಾತು ಹೇಳ್ಬೇಕಂದ್ರೆ ಯಾರೇ ಹೊಸದು ಮಾಡ್ಯಾರ ಅಂದ್ರೆ ಅವ್ರ ಬಲ್ಲಿ ಹೋಗಿ ನಮ್ಗೆ ಏನು ಬೇಕಾಗಿದ್ದು ತಿಳ್ಕೊಂಡು ಬರ್ಬೇಕು.
ಆ ಒಂದು ವಿಚಾರ.
ಅದು ಬಿಟ್ಟು ನಾವು ಅವ್ರ ಬಲ್ಲಿ ತಪ್ಪು ಹುಡುಕಾಡ್ಲಿಕ್ಕೆ ಹೋಗ್ಬಾರ್ದು.
ಹ್ಞೂ
ತೊಗರಿ ಕಟ್ಟಿಗೆ ಆಗಲಿ, ಕಬ್ಬಿನ ರವದಿ ಆಗಲಿ ಯಾವುದು ಸುಡ್ಲಕ್ಕೆ ಹೋಗ್ಬಾರ್ದು. ಅವು ಸುಟ್ರೆ ನಮ್ಮ ಮೈಗೆ ನಾವೇ ಉರಿ ಹಚ್ಕೊಂಡಂಗೆ. ಯಾಕಂದ್ರೆ ನಾವು ರೈತರಾಗಿ ಹೇಳೋ ಮಾತಿದು. ನೆಕ್ಸ್ಟ್ ಅದು ಬರ್ತದೆ, ಅದು ಆದ್ಮೇಲೆ ಇದು ಬರ್ತದೆ, ಇದಾದ್ಮೇಲೆ ಇದು ಬರ್ತದೆ.
ನಾನು
ಇವೆಲ್ಲ ನಮಗೆ 15 kg ಮ್ಯಾಲ ಅವ ನೋಡ್ರಿ.
ಹಾಂ ರೀ.
ಹೌದು, ಇಂಥವು ತೊಗೊಂಡೇವಿ ನೋಡಿ ಸರ್.
1 2 ಓಕೆ.
ಈಗ ನಮ್ಗೆ 6 ಎಕರೆದೊಳಗೆ ಕುಸ್ಕಿದಾಗ ಎಷ್ಟು ಇನ್ಕಮ್ ಬರ್ಬೇಕಾಗಿತ್ತು, ಇಂಟರ್ ಕ್ರಾಪ್ದಾಗ ಅಷ್ಟು ಇನ್ಕಮ್ನು ತೊಗೊಂಡೀವಿ ನಾವು.
ಹಾಂ ರೀ. ಹಾಂ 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 ಹಾಂ
3 ವರ್ಷ ತನಕ ಉದ್ದೇಶ ನಮ್ಗೆ. ಅದ್ರ ಮ್ಯಾಲೆ ರೊಕ್ಕ ಗಳಿಸ್ಬೇಕನ್ನೋದೇನಿಲ್ಲ.
ಹಾಂ.
ನಮ್ಮ ಹೊಟ್ಟೆ ತುಂಬಿಸ್ಕೊಂಡು ನಮ್ಮ ಆರೋಗ್ಯ ಹೆಂಗಿರ್ತದೆ, ಭೂಮಿ ಹೆಂಗೆ ಆರೋಗ್ಯ ಇಡ್ಬೇಕು ಅನ್ನೋದೊಂದೇ ಉದ್ದೇಶ ನಾನು ವ್ಯವಸಾಯ ಮಾಡೋದು.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬಳು. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ವಿಶೇಷ ರೈತರನ್ನ ಭೇಟಿಯಾಗಕ್ಕೆ ಬಂದಿದ್ದೀವಿ. ಹಲವಾರು ತರದ ಕೃಷಿ ಅನುಭವ ಇರುವಂತ ರೈತರು, ಅದರ ಜೊತೆಗೆ ಯಂತ್ರೋಪಕರಣ ಬಗ್ಗೆಯೂ ತುಂಬಾ ಮಾಹಿತಿಯನ್ನು ಹೊಂದಿದ್ದಾರೆ. ಹಲವಾರು ಯಂತ್ರೋಪಕರಣಗಳನ್ನ ಕೃಷಿಯಲ್ಲಿ ಅಳವಡಿಸ್ಕೊಂಡಿದ್ದಾರೆ ಅಂತ ವಿಶೇಷ ರೈತರ ಪರಿಚಯ ಮಾಡಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ ಸರ್.
ನನ್ನ ಹೆಸರು ಚಿತ್ರಶೇಖರ್ ಅಂತ, ತಾಡತೆಗನೂರು, ತಾಲೂಕಾ ಜಿಲ್ಲಾ ಕಲಬುರಗಿ ಇದ್ದು, ನನಗೆ 35 ಎಕರೆ ಜಮೀನು ಹೊಂದಿದ್ದು.
ಹಾಂ ಸರ್. ಹಾಂ ಸರ್. ಸರ್, 35 ಎಕರೆಯಲ್ಲಿ ಏನೇನು ಬೆಳೆಗಳು ಬೆಳಿತೀರಿ? ಸಾಂಪ್ರದಾಯಿಕ ಬೆಳೆಗಳು ಏನೇನು ಇದಾವೆ? ಹೊಸದಾಗಿ ಏನು ಅಳವಡಿಸ್ಕೊಂಡ್ರಿ ಸರ್?
ನಾನು ಎಲ್ಲ ಬೆಳೆಗಳ ಪ್ರಯೋಗ ಮಾಡಿ ನಾನು ಯಾವ ಇಂಥ ಬೆಳೆ ಮಾಡಿಲ್ಲ ಅಂತ ಅನ್ನೋದಿಲ್ಲ, ಎಲ್ಲ ಬೆಳೆ ಬೆಳ್ಕೊಂಡು ನೀರಾವರಿ ಮತ್ತು ಖುಷ್ಕಿ ಒಳಗೆ ನಾನು ತೊಗರಿ ಬೀಜೋತ್ಪಾದನಾ ಕೂಡ ಮಾಡ್ತಿದ್ದೀನಿ.
ಹಾಂ ಸರ್. ಹಾಂ ಸರ್. ಹಾಂ ರೀ.
ಅದ್ರ ಜೊತೆಗೆ ಈಗ ಹೊಸದಾಗಿ ಬೆಳೆ ಅಂದರೆ ಈ ಪಪ್ಪಾಯಿ, ಅದು ನಾನು ಭಾಳ ದಿವಸ ಹಿಡಿದು ಮಾಡ್ಕೋತೆ ಬಂದೀನಿ ರೀ.
ಹಾಂ ಸರ್.
ಪಪ್ಪಾಯಿ, ಬಾಳೆ, ನೀರಾವರಿದೊಳಗೆ ಕಬ್ಬು.
ಹಾಂ ರೀ. ಹಾಂ ಹಾಂ.
ಈಗ ಹೊಸದಾಗಿ ಅಂದರೆ ತಾಳೆ ಬೆಳೆ.
ತಾಳೆ ಬೆಳೆ ನಮ್ಮ ಭಾಗದಲ್ಲಿ ಭಾಳ ಜನ ಮಾಡಿಲ್ಲ ಸರ್ ತಾಳೆ.
ಭಾಳ ಭಾಳ ಜನ ಮಾಡಿಲ್ಲ.
ಹಾಂ
ಮಾಡಿದವ್ರದ್ದು ಅರ್ಧ ಮಂದಿ ಎಲ್ಲ ಕಿತ್ತು ಹಾಕ್ಯಾರ ಅದು.
ಹಾಂ ಹಾಂ ಹಾಂ.
ಅದು ತಾಳೆ ಬೆಳೆ, ಅದು ತಾಳೆ ಬೆಳೆ ಅಂದ್ರೆ ಅದಕ್ಕೆ ಹೆಸರೇ ತಾಳ್ಮೆ ಬೇಕ್ರಿ ಅದು.
ಕಾರಣ ಸರ್? ತಾಳ್ಮೆ ಇರಬೇಕು. ಹಾಂ ಹಾಂ
ಅಂದ್ರೆ ಯಾಕಂದ್ರೆ 3 ವರ್ಷ ತನಕ ಅದು ಏನೂ ಕೊಡಂಗಿಲ್ಲ ರೀ ಅದು.
ಹಾಂ
ಅದಕ್ಕೆ ನಾವು ಜೋಪಾನ ಮಾಡಿದ್ರೆ 3 ವರ್ಷ ಆದ್ಮೇಲೆ ಸ್ಟಾರ್ಟ್ ಆಗ್ತದ.
ಹಾಂ ಹಾಂ.
5 ವರ್ಷ ಆದ್ಮೇಲೆ ನಾ ಬೇರೆ ರೈತರ ಬಲ್ಲೆಲ್ಲ ಹೋಗಿ ವೀಕ್ಷಣೆ ಮಾಡಿದ ಪ್ರಕಾರ 5 ವರ್ಷ ಆದ್ಮೇಲೆ ನಮಗೆ ಆರಾಮಾಗಿ ತಿಂಗಳ ತಿಂಗಳ ಪಗಾರ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದ.
ಇನ್ಕಮ್ ಕೊಡಕ್ಕೆ ಸ್ಟಾರ್ಟ್ ಆಯ್ತು. ಹಾಂ
ಈಗ ಮಂದಿ ಬಲ್ಲೆಲ್ಲ 3 ವರ್ಷ 4 ವರ್ಷ ಆದ್ರೂ ಸ್ಟಾರ್ಟ್ ಆಗಿಲ್ಲ. ನನ್ನ ಬಳಿ 2.5 ವರ್ಷಕ್ಕೆ ಸ್ಟಾರ್ಟ್ ಆಗ್ಯದ ರೀ. ಈಗ ಆಲ್ರೆಡಿ ಒಂದು 20 ಟನ್ ನನ್ನ ಬಳಿ ಮಾಲ್ ಹೋಗ್ಯದ ನಾವು.
ಸ್ಟಾರ್ಟ್ ಆಗ್ಯದ ರೀ. ಹಾಂ ಹಾಂ.
ಸರ್, ಕೃಷಿ ಜೊತೆಗೆ ಯಂತ್ರೋಪಕರಣಗಳು ಏನೇನಿದಾವೆ ಸರ್ ನಿಮ್ಮ ಹತ್ರ?
ಯಂತ್ರೋಪಕರಣ ಅಂದರೆ ನಾನು ಮೊದಲೇ ಈಗ ಸಾವಯವ ಒತ್ತು ಕೊಟ್ಟು ನಾ ಮಾಡ್ತೀನಿ.
ಹಾಂ ಸರ್.
ಫಸ್ಟಿಗೆ ನಮ್ಮಲ್ಲಿ ರಾಶಿ ಮಾಡಬೇಕಾದ್ರೆ ತೊಗರಿ ಎಲ್ಲ ಬಡಿದು ರಾಶಿ ಮಾಡಿ ಆ ಕಟ್ಟಿಗೆ ಎಲ್ಲ ಉರಿ ಹಚ್ಚಿ ಸುಡ್ತಿದ್ರು.
ಹ್ಞೂ ಹ್ಞೂ.
ಅದು ಸುಡಬಾರ್ದು ಅಂತ ಹೇಳಿ ನಮ್ಮ ಗುರುಗಳಂದ್ರೂ ಅದೇನು ತಪ್ಪಾಗಲ್ಲ, ಡಾಕ್ಟರ್ VI Benagi ಅವರು, ಅವ್ರ ಮಾರ್ಗದರ್ಶನ ಭಾಳ ಇದೆ ನಮಗೆ.
ಹಾಂ ಸರ್.
SA ಪಾಟೀಲ್ರ ಮಾರ್ಗದರ್ಶನ ಭಾಳ. ಆಮೇಲೆ ಕೃಷಿ ಇಲಾಖೆದೊಳಗೂ ಈಗ ಸಮದ್ ಪಟೇಲ್ ಅವ್ರು ಎಡೆ ಇದ್ದರು, ಅವರಾಗಲಿ ಕಲ್ಲೂರ್ಕರ್ ಅಂತ ಎಡೆ ಇದ್ದರು ಅವರು, ಅವರೆಲ್ಲ ಭಾಳ ದಿನದ ಹಿಡಿದು ನಮ್ಗೆ ಸಂಪರ್ಕದಾಗಿದ್ದು ಅವ್ರದ್ದೆಲ್ಲ ಮಾರ್ಗದರ್ಶನ ತೊಗೊಂಡ್ಮೇಲೆ.
ಈಗ ರಾಜು ತೆಗ್ಗಳಿ ಸರ್ ಅವರದ್ದು ಮಾರ್ಗದರ್ಶನ.
ಹಾಂ, ರಾಜು ತೆಗ್ಗಳಿ ಅವ್ರು ಬಂದಾರೆ.
ಹಾಂ ಸರ್.
ಈಗ ಅವ್ರದ್ದು ಸಹಕಾರ ಭಾಳ ಅದ ನಮ್ಗೆ.
ಹಾಂ ಸರ್.
ಆ ತೊಗರಿ ಕಟ್ಟಿಗೆ ಸುಡಬಾರ್ದು ಅಂತ ಅನ್ನೋದಕ್ಕೆ ಏನು ಮಾಡ್ಬೇಕಂತ ಹೇಳಿ ಹುಡುಕ್ಯಾಡಿ ಬೆಳಗಾವ್ಲಿಂದ ತರಿಸಿದ್ರು. ನಾವು ಒಂದು ಹೊರೆ ಹಾಕೋ ಮಷಿನ್ ಅಂತ ಬಂದು, ಅದು ಕಟ್ಟಿಗೆ ಎಲ್ಲ ಪುಡಿ ಮಾಡಿ ಹಾಕಿಬಿಡ್ತಿತ್ತು.
ಹಾಂ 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 ಹಾಂ.
ಇವತ್ತು ನಮ್ದು 4 ಎಕರೆ ತೊಗರಿ ಬೆಳೆ ಇತ್ತಪ್ಪ ಅಂದ್ರೆ ಆ ಕಟ್ಟಿಗೆ ಚೂರೆಲ್ಲ ಮುಂದೆ 2 ಎಕರೆ ನಮ್ಗೆ ಗೊಬ್ಬರ ಆತಿತ್ತು.
ಹಾಂ ಹಾಂ ಹಾಂ.
ಈಗ ಏನಂದ್ರೆ ನಮ್ಮ ರೈತರ ಬಲ್ಲಿ ಯಾರ ಬಲ್ಲಿ ದನ ಇಲ್ಲ, ಕರ ಇಲ್ಲ, ನಾವು ಹೊಳ್ಳಿ ಭೂಮಿಗೆ ಏನೂ ಕೊಡೋದೇ ಇಲ್ಲ. ಅದು ಕೊಡಬೇಕಲ್ಲ ಏನಾರೇ ನಾವು ಬ್ಯಾಂಕ್ನಾಗ SBI ಅಕೌಂಟ್ದಾಗ ನಾವು ದುಡ್ಡು ಹಾಕಿದ್ರೆ ದುಡ್ಡು ತಗೊಲಿಕ್ಕೆ ಬರ್ತದೆ.
ಹೌದು ಸರ್. ಹ್ಞೂ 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 ಹ್ಞೂ.
ನಾವು ತಕ್ಕೋತೆ ಹೋದಾಗ ಅಕೌಂಟ್ ಖಾಲಿ ಆಗಿಬಿಡ್ತದೆ. ಆ ಒಂದು ವಿಚಾರದಾಗ ನನಗೆ 2006-7ರೊಳಗೆ ತೊಗರಿ ಮೇಲೆ ರಾಜ್ಯದ್ದು ಪ್ರಥಮ ಪ್ರಶಸ್ತಿ ಬಂತು ನನಗೆ.
ಹ್ಞೂ ಹ್ಞೂ.
ಮಷಿನರಿ ಈಗ ಹೊರೆ ಹಾಕಿ ತೊಗರಿ ರಾಶಿ ಮಾಡೋದ್ರಿ, ಆಮೇಲೆ ಕಬ್ಬು ರೌದಿ ಪುಡಿ ಮಾಡೋದು, ಆಮೇಲೆ ಕಬ್ಬಿನ ಬುಡ್ಚಿ ಕಟ್ ಮಾಡೋದು, ಬಿತ್ತ ಮಷೀನ, ರೂಟಾವೇಟ್ರ, ಹಿಂಗೆ ಇನ್ನಿತ್ತಿದ್ದು ಎಡಿ ಕುಂಟಿ, ಆಮೇಲೆ ಮಿನಿ ಟ್ಯಾಕ್ಟ್ರ, ದೊಡ್ಡ ಟ್ಯಾಕ್ಟ್ರ, ಆಮೇಲೆ ಈಗ ಬಿತ್ತದರೆ ಕಂಪಲ್ಸರಿ ಎಲ್ಲರಿಗೆ ಬೇಕೇ ಇರೋದು.
ಹಾಂ. ಹ್ಞೂ. ಹ್ಞೂ. ಹಾಂ ಹಾಂ. ಹ್ಞೂ. ಟ್ರ್ಯಾಕ್ಟ್ರು, ಮಿನಿ ಟ್ರ್ಯಾಕ್ಟ್ರು. ಹ್ಞೂ. ಹಾಂ ಹಾಂ. ಹೌದು ಸರ್.
ಹಿಂಗಾಗಿ ನನಗೆ ಬೇಕಾಗಿವು ಏನವ ಎಲ್ಲ ಇಟ್ಕೊಂಡಿನಿ. ಎಡೆ ಕುಂಟಿ ಹೊಡ್ಲಿಕ್ಕೆ ನಮ್ದು ಒಂದು ಸಣ್ಣ ರೂಟಾವೇಟ್ರನು ಅದ ರೀ, ಅದು ಕೈಲಿಂದ ಹೊಡೆಯೋದು.
ಹಾಂ. ಹಾಂ ಹಾಂ ಹಾಂ.
ಹೀಗಾಗಿ ನನಗೇನು ಬೇಕಾಗಿದ್ದು ಎಲ್ಲ ಇಟ್ಕೊಂಡೀನಿ. ಆಮೇಲೆ ನನ್ನ ಕೆಲಸ ಮುಗಿದ್ಮೇಲೆ ಬೇರೆ ರೈತರಿಗೂ ಬೇಕಾದ್ರೆ ಅದು ಕಿರಾಯಿ ಮೇಲೆ ಹೋತವ್ರಿ ಅವು.
ಹೋತು.
ಇವಾಗ ಈಗ ಲೇಬರ್ದು ಅಡಚಣೆ ಆಗಿ ಡ್ರೈವರ್ ಇರ್ಲಾರ್ದ ಮಟ್ಟಿಗೆ ನಮ್ದು ಅಷ್ಟೇ ಮಾಡ್ಕೊಂಡು ಇರ್ತೀವಿ.
ಮಾಡ್ಕೊಂಡು ನಿಲ್ಲಿಸ್ಕೊಡ್ತೀವಿ ಸರ್.
ಹಾಂ ಹಾಂ
ಮತ್ತೆ ಏನೇನಿದ್ದಾವೆ ಒಂದೊಂದಾಗಿ ತೋರಿಸ್ತಾ ಹೋಗಿ.
ಹಾಂ ಹಾಂ. ಇದು ಈಗ ಮೊದಲ 2006-7ರಲ್ಲಿ ಮಾಡಿದ್ದಕ್ಕಂಥ ಎರೆಹುಳ ಘಟಕ ಈಗ ಅದಕ್ಕೆಲ್ಲ ಮುಪ್ಪಾವಸ್ಥೆಗೆ ಬಂದ.
ಹಾಂ ಸರ್.
ಅದ್ರ ಸಲುವಾಗಿ ಮತ್ತೆ ಇದು ಹೊಸ ಘಟಕ ತಯಾರು ಮಾಡ್ಕೊಂಡಿದ್ದೆವು.
ಹಾಂ ಹಾಂ ಹಾಂ.
ಇದಕ್ಕೆಲ್ಲ ನಮ್ಮದು ತ್ಯಾಜ್ಯ ವಸ್ತುಗಳೆಲ್ಲ ತುಂಬಿ ನಾನು ಹೊಲಕ್ಕೆ ಎಷ್ಟು ಬೇಕಾಗ್ತದ ಎಲ್ಲ ನಾ ಇಲ್ಲೇ ತಯಾರು ಮಾಡ್ಕೋತೀನಿ.
ಹಾಂ ರೀ. ಹಾಂ ಹಾಂ ಹಾಂ.
ಹೊರಗಿನ ಥರದ್ದು ಏನೂ ಜರೂರತ್ ಬೀಳಲ್ಲ. ಎರೆಹುಳ ಗೊಬ್ಬರ ಒಂದಿದ್ರೆ ನಮಗೇನು ಬೇಕಾಗಲ್ಲ, ಎಲ್ಲ ಇದ್ರಾಗೆ ಇರ್ತದೆ.
ಹಾಂ ಸರ್.
ಆಮೇಲೆ ಈ ಜೀವಾಮೃತ, ಗೋಕೃಪಾಮೃತ
ಅದನ್ನು ಮಾಡ್ಕೊಂತೀರಿ?
ಹಾಂ ರೆಡಿ ಅದ ರೀ ಅದು.
ಹಾಂ ಹಾಂ ಹಾಂ.
ಹಾಗೆ ಎಲ್ಲ ಬೆಳೆಗೆ ಬಿಡ್ತೀವಿ ರೀ ಅದಕ್ಕೆ.
ಹಾಂ ಹಾಂ ಹಾಂ.
ಹಾಂ ರೀ.
ಇದು ಎಲ್ಲ ಸ್ಟಾಪ್ ಮಾಡ್ರೇನು ಸರ್ ಇದು ಪರ್ಸಿದ್ದು?
ಪರಿಸ್ಥಿತಿ ಇದೆ. ಮೊನ್ನೆ ತಕೊಂಡು ಎರೆಹುಳಕ್ಕೆ ಅದಕ್ಕೆ ಹಾಕೀವ್ರಿ, ಇದಕ್ಕೂ ತುಂಬಲೈತಿವಿ.
ಹಾಂ ಹಾಂ.
ಈಗಿನ ತ್ಯಾಜ್ಯ ವಸ್ತು ಎಷ್ಟು ಸಿಕ್ತಂದ್ರೆ ಮತ್ತೆ ಇದಕ್ಕೂ ತುಂಬ್ತೀವಿ ರೀ.
ಹಾಂ ರೀ ಸರ್.
ಹಾಂ ರೀ, ಇದಕ್ಕೂ ಬಿಡೋದಿಲ್ಲ ರೀ ಖಾಲಿ. ಈಗ ಸದ್ಯ ನಮ್ಮ ಕಡೆ 2 ಆಕಳಿದ್ದಾವೆ, 2 ಎತ್ತುಗಳಿದ್ದಾವೆ.
ಹಾಂ ರೀ. ಹಾಂ ಹಾಂ.
ಅದ್ರದ್ದೇ ಗಂಜಲ ಮತ್ತು ಸಗಣಿ ಎಲ್ಲ ಉಪಯೋಗ ಮಾಡಿಕೊಂಡು ಇದೆಲ್ಲ
ಹಾಂ ಸರ್.
ಎರೆಹುಳ ಗೊಬ್ಬರ ರೆಡಿ ಮಾಡಿ.
ಎರೆಹುಳ ಗೊಬ್ಬರಕ್ಕೆ ಉಪಯೋಗ ತೊಗೋತೀವಿ ನಾವು.
ಹ್ಮ್ ಹ್ಮ್ ಆಗ್ತದ್ರಿ.
ರೊಕ್ಕನೂ ಉಳಿತಾಯ ಆಗ್ತದೆ, ಬೆಳೆನೂ ಚೆನ್ನಾಗಿ ಬರ್ತದೆ.
ಭೂಮಿನೂ ಉಳಿತಾಯ ಆಗ್ತದೆ.
ಹಾಂ, ಭೂಮಿ ಫಲವತ್ತತೆ ಮೇನ್. ನಮ್ಮ ಆರೋಗ್ಯದಂಗೆ ಭೂಮಿ ಫಲವತ್ತತೆ ಇಡ್ಬೇಕು ಅನ್ನೋದು ಒಂದೇ ಉದ್ದೇಶ ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ಅದ್ರ ಮ್ಯಾಲೆ ರೊಕ್ಕ ಗಳಿಸ್ಬೇಕು ಅನ್ನೋದೇನಿಲ್ಲ.
ಹ್ಮ್.
ನಮ್ಮ ಹೊಟ್ಟೆ ತುಂಬಿಸ್ಕೊಂಡು ನಮ್ಮ ನಮ್ಮ ಆರೋಗ್ಯ ಹೆಂಗಿರ್ತದೆ, ಭೂಮಿ ಹೆಂಗೆ ಆರೋಗ್ಯ ಇಡ್ಬೇಕು ಅನ್ನೋದು ಒಂದೇ ಉದ್ದೇಶ ನಾನು ವ್ಯವಸಾಯ ಮಾಡೋದು.
ಓಹೋ, ಓಕೆ ಸರ್.
ನಮ್ಮ ದನಗಳ ಸಲುವಾಗಿ ನಾವು ಯಾವಾಗ್ಲೂ 12 ತಿಂಗಳ ಈ ಹಸಿ ಮೇವು ನೇಪಿಯರ್ ಅಂತ ಹುಲ್ಲು ಬಂದದ, ಕಂಟಿನ್ಯೂ ಇದು ಇರ್ತದೆ ರೀ ನಮ್ಮ ಜೊತೆಗೆ.
ಹಾಂ ರೀ. ಹಾಂ ಹಾಂ, ಕಟಾವು ಮಾಡಿದಂಗೆಲ್ಲ ಸಿಗ್ತಾ ಇರ್ತದೆ ರೀ.
ಕಟಾವು ಮಾಡ್ದಂಗೆ ಸಿಗಿತದೆ. ಇದಕ್ಕೆ ಯಾವುದು ನಾವು ಯೂರಿಯಾ ಹಾಕಿಲ್ಲ, ಫರ್ಟಿಲೈಸರ್ ಹಾಕಿಲ್ಲ.
ಹ್ಮ್ ಹ್ಮ್ ಹ್ಮ್.
ಎಷ್ಟು ನ್ಯಾಚುರಲ್ ಆಗಿ ಇಷ್ಟು ಹರಿಭರಿ ಇರ್ತದೆ ನೋಡ್ರಿ.
ನ್ಯಾಚುರಲ್ ಆಗೇ ಬಂದದ. ಹ್ಮ್ ಹ್ಮ್ ಹ್ಮ್.
ಈಗ ಕಟಿಂಗ್ ಆದ್ಮೇಲೆ ಒಂದ್ ಸಾರಿ ಎರೆಹುಳ ಗೊಬ್ಬರ ಸಿಂಪಡಿಸಿ ನೀರು ಕೊಟ್ಟು ಬಿಡ್ತೀವಿ.
ಆಯ್ತು ರೀ. ಹಾಂ, ಆ ಯೂರಿಯಾ DAPಗಿಂತ ಪವರ್ಫುಲ್ ರೀ ಎರೆಹುಳ ಗೊಬ್ಬರ.
ಪವರ್ಫುಲ್ ಬರ್ತದೆ, ಪವರ್ಫುಲ್ ಬರ್ತದೆ. ಇದು ಒಂದು ನಮ್ಗೇನಂದ್ರೆ ದೇವರ ದೇಣಿಗೆ ಇದ್ದಂಗೆ ರೀ ಇದು. ನಮ್ಮ ಬೋರ್ವೆಲ್ ಇಲ್ಲೇ ಅದ, ಪೈಪ್ಲೈನ್ ಇಲ್ಲೇ ಅದ, ವ್ಯವಸ್ಥೆ ಇಲ್ಲೇ ಅದ.
ಹಾಂ ಸರ್.
ಈ ನೆರಳು ಇದ್ದಿದ್ರಲಿಂದ ನಾವು ಇವೆಲ್ಲ ಈ ಗೋಕೃಪಾಮೃತ ಮತ್ತು ಜೀವಾಮೃತ ಇವೆರಡು ತಯಾರು ಮಾಡ್ಕೊಂಡು ಈ ವೆಂಚೂರಿ ಇಲ್ಲೇ ಇರ್ತದೆ. ಇಲ್ಲಿಂದೇ ನಾವು ಬೆಳೆಗೆ ಕೊಡ್ಲಕ್ಕೆ ಭಾಳ ಅನುಕೂಲ ಆಗ್ಯದ ಅಂತ ಹೇಳಬಹುದು ರೀ ಇದು.
ಹಾಂ
ಪ್ರತಿ ವಾರ ವಾರ ಇದಕ್ಕೆ ಬಿಟ್ಕೋತಿರ್ತೀವಿ. ಇದು ನೀರು ಅದ ರೀ, ಇದು <clears throat> ಜೀವಾಮೃತ ಇದು.
ಹ್ಮ್ ಹ್ಮ್. ಜೀವಾಮೃತ ರೀ.
ಹ್ಞೂ ರೀ.
ಹ್ಮ್ ಹ್ಮ್. ಇಲ್ಲೇ ರೆಡಿ ಮಾಡಿ ಇದೇ ವೆಂಚೂರ್ಲಿಂದ ಕಳಿಸ್ತೀರಿ.
ಹಾಂ ರೀ, ಇದೇ ವೆಂಚೂರ್ಲಿಂದ ಹೋಗೋದು.
ಎಲ್ಲ ಎಲ್ಲ ಪ್ಲಾಟ್ಗೆ ಇಲ್ಲಿಂದ ಹೋಗ್ತದೆ ರೀ.
ಎಲ್ಲ ಪ್ಲಾಟಿಗೆ ಹೋಗ್ತದೆ ಪೂರಾ 13 16 ಎಕರ್ ಬೆಳೆಗೆ.
ಹ್ಮ್ ಹ್ಮ್. ಎಲ್ಲ ಪೈಪ್ಲೈನ್ ಮಾಡಿರಿ.
ಎಲ್ಲ ಪೈಪ್ಲೈನ್, ಎಲ್ಲ ಡ್ರಿಪ್ ಇರಿಗೇಷನ್ ಅದ ರೀ.
ಹ್ಮ್ ಹ್ಮ್.
ಎಲ್ಲ ಎಲ್ಲಿ ಯಾವ ಮೂಲಿಗೂ ಬಿಡಪ್ಲೇ ಇಲ್ಲ.
ಸರ್, ಈ ಗೋಕೃಪಾಮೃತ ಆಗಲಿ, ಜೀವಾಮೃತ ಆಗಲಿ, ವೇಸ್ಟ್ ಡಿಕಂಪೋಸರ್ ಆಗಲಿ ಬಿಡೋದ್ರಿಂದ ನಿಮ್ಗೆ ಏನು ಅನ್ಸದ್ರಿ ಚೇಂಜಸ್?
ಬೆಳೆ ಭಾಳ ಅಬ್ಬರ್ಲಿಂದ ಬರ್ತದ್ರಿ, ಗ್ರೀನಿಶ್ ಇರ್ತದ.
ಹಾಂ ಹಾಂ.
ಅದ್ರದ್ದೊಂದು ಡಿಸೀಸ್ ಕಮ್ಮಿ ಬರ್ತದ ಅದಕ್ಕೆ.
ಹಾಂ.
ಆಮೇಲೆ ಭೂಮಿ ಒಳಗೆ ನಮ್ಮದು ಏನು ಎರೆಹುಳಗಳು ಜಾಸ್ತಿ ಆಗ್ತಾವ. ಇನ್ನೊಂದು ಏನಂದ್ರೆ ನಾವು ಭೂಮಿದಾಗ ಏನೇ ಕಸ ಕಡ್ಡಿ ಬಂದ್ರು ನಾವು ಸುಡೋದಿಲ್ಲ, ಹೊಲ್ದಾಗ ಎಲ್ಲಿ ಉರಿ ಹಚ್ಚೋದಿಲ್ಲ.
ಹ್ಮ್ ಹ್ಮ್. ಇದ್ರಲಿಂದ ಕಾಂಪೋಸ್ಟ್ ಆಗ್ಬಿಡುತ್ತೆ.
ಇಲ್ಲಿದ್ರಿಂದ ಕಾಂಪೋಸ್ಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಇದು 20 ವರ್ಷ ಹಿಡ್ಕೊಂಡು ಮಾಡ್ಕೊಂಡು ಬಂದಿರಿ ನಾನು, ನಿನ್ನೆ ಇವತ್ತಿಂದ ಅಲ್ರಿ.
ಹಾಂ.
ಈಗ ನಂದು ಹೊಲ ಈಗ ಈಗ ಪಾಮ್ ಬೆಳೆ 2 ವರ್ಷಿಗೆ 2.5 ವರ್ಷಿಗೆ ಈಲ್ಡ್ ಸ್ಟಾರ್ಟ್ ಆಗ್ಲಿಕ್ಕೆ ಕಾರಣ ಅಂದ್ರೆ ನನಗೆ ಆ ಭೂಮಿ ಫಲವತ್ತತೆ ಇದ್ದಿದ್ದೆ ಅಂತ ಒಂದು ಅನುಭವಕ್ಕೆ ಬಂದದ.
ಹಾಂ. ಹಾಂ ಸರ್.
ಈಗ ಅವರು ಕಂಪ್ನಿದವರು, ಇಲಾಖೆದವರೇ ಅವರು ಇಷ್ಟು ಬಲಿಷ್ಠ ಬಂದವ್ರಿ ಗಿಡಗಳು, ಇವು ಹೂವು ಬಿಡ್ರಿ ಅಂತ ಬಿಡಿಸಿದ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್.
ಬೇರೆ ಕಡೆ ಎಲ್ಲ ಬಡ್ಡಿ ಎಷ್ಟು ದಪ್ಪ ಆಗ್ತದ ಅವಾಗ ಅದು ಮೆಚುರಿಟಿಗೆ ಬಂದಂಗ ಅಂತ ಹೇಳ್ತಾರೆ ಅವರು.
ಹ್ಮ್ ಹ್ಮ್.
ಇದು ಬಡ್ಡಿ ದಪ್ಪ ಆಗ್ಯಾವ್ರಿ, ಇವು ಬಿಡ್ರಿ ಅಂದಾಗ ಬಿಟ್ಟ ಮೇಲೆ ನಾವು ಈಗ ಅದು ಈಲ್ಡ್ ಸ್ಟಾರ್ಟ್ ಆಗ್ಯದ ರೀ.
ಓಕೆ ಸರ್, ಈ ತಾಳೆ ಬೆಳೆ ಎಷ್ಟು ಎಕರೆ ಮಾಡಿರಿ ಸರ್?
ಈ ತಾಳೆ ಬೆಳೆ ನಾನು 6 ಎಕರೆ ಮಾಡಿದ್ದೀನಿ ಸರ.
ಹಾಂ ಹಾಂ.
6 ಎಕರೆದೊಳಗೆ 325 ಗಿಡಗಳು ಕುಂತಾವ.
ಹಾಂ ಹಾಂ.
ಇದು ನಾನು ಮಾಡಿ 3 ವರ್ಷ ಮುಗಿದು 4ನೇ ವರ್ಷಕ್ಕೆ ರನ್ನಿಂಗ್ ಅದ.
4 ವರ್ಷ ಆಯ್ತು ರೀ ರನ್ನಿಂಗ್.
4ನೇ ವರ್ಷ ರನ್ನಿಂಗ್ ರೀ. ಹಾಂ ರೀ.
ಸರಿಯಾಗೆ ಬೆಳವಣಿಗೆ ಆಗ್ಯಾವ ಸರ್ ಗಿಡಗಳು.
ಭಾಳ ಸರಿಯಾಗಿ ಬಂದದ್ರಿ, ಎಲ್ಲರೂ ಹೇಳ್ತಾರೆ. ಇದು ಬರ್ಲಿಕ್ಕೆ ಕಾರಣ ಅಂದ್ರೆ ಈ ಹೊಲ್ದಾಗ ನಾ ಯಾವಾಗ್ನೂ ತ್ಯಾಜ್ಯ ವಸ್ತು ಸುಟ್ಟಿಲ್ಲ, ಎಲ್ಲ ಇಲ್ಲೇ ಗೊಬ್ಬರ ಮಾಡೀನಿ.
ಹಾಂ ಹಾಂ. ಹ್ಮ್ ಹ್ಮ್.
ಆಮೇಲೆ ಇನ್ನೂ ನಾನು ಇದಕ್ಕೆ ಎರೆಹುಳ ಗೊಬ್ಬರ, ಕುರಿ ಗೊಬ್ಬರ ಇದಕ್ಕೆ ಹೆಚ್ಚಿಗೆ ಒತ್ತು ಕೊಡ್ತೀನಿ ರೀ.
ಹಾಂ ರೀ. ಹ್ಮ್ ಹ್ಮ್.
ಅವರು
ಈಗ ಕೆಲವೊಬ್ರು ಹೇಳ್ತಾರ್ರಿ, ತಾಳೆ ಬೆಳೆಗೆ ಏನು ಕೊಡೋದ್ ಬೇಕಾಗಿಲ್ಲ, ತಾನಾಗೆ ಬೆಳಿತದ ಹಂಗ ಹಿಂಗ ಅಂತ ಹೇಳ್ತಾರ್ರಿ.
ಇದು ಒಂದು ಏನು ಹೇಳೋದು ಭಾಳ ತಪ್ಪು ಮಾಹಿತಿ ಅದ ರೀ ಇದು.
ಹಾಂ.
ಯಾವುದೇ ಬೆಳೆ ಮಾಡ್ಬೇಕಾದ್ರೆ ನಾವು ಒಂದು ಕೂಸಿಗೆ ಜೋಪಾನ ಮಾಡ್ದಂಗೆ ಮಾಡಿದ್ರೆ ನಮಗದು ಸರಿಯಾಗಿ ಬಂದು ನಮಗೆ ಒಂದು ಫಲ ಕೊಡ್ಲಿಕ್ಕೆ ದಾರಿ ಆಗ್ತದ ಅಂತ ಹೇಳಿ ನನ್ನ ಅನುಭವದಿಂದ ನಾ ಹೇಳ್ತೀನಿ.
ಹೌದೌದು.
ಏನೂ ಮಾಡೋದಿಲ್ಲ, ನಾವು ಹೊಲ್ದಾಗೆ ಬರೋದಿಲ್ಲ ಅಂದ್ರೆ ಅದಕ್ಕೆ ಇಷ್ಟು ಉದ್ದ ಹುಲ್ಲು ಆಗ್ತದ, ಅದಕ್ಕೆ ಬೇಕಾಗಿದ್ದ ಪೋಷಕಾಂಶ ಅದೇ ತಿಂತದ. ಇದ್ರದ್ದು ಸ್ವಭಾವ ಹೆಂಗದ ಅಂದ್ರೆ ಇದ್ರದ್ದು ಬೇರೆಲ್ಲ ಡೀಪ್ ಹೋಗಲ್ರಿ ಇದ್ರದ್ದು.
ಹ್ಮ್ ಹ್ಮ್ ಹ್ಮ್.
ಇದು 1 ಇಂಚ್ ಮ್ಯಾಲೆ ಇರ್ತದ ಇದು.
ಹ್ಮ್ ಹ್ಮ್.
ಈ ನಮ್ಮ ಕಳೆಗಳು ಬೆಳೆದು 1 ಇಂಚ್ ಮ್ಯಾಲೆ ಬೆಳೀತದ.
ಹೌದ್ರಿ.
ಅದು ಎಲ್ಲ ಬೆಳೆದು ಅದ್ರದ್ದು ಅಸರ್ ತೊಗೊಂಡಾಗ ಇವತ್ತು ನನ್ಕಿನ್ನ ಮೊದಲು ಹಚ್ಚಿದವ್ರು 5 ವರ್ಷನವ್ರು ಇನ್ನೂ ಈಲ್ಡ್ ಸ್ಟಾರ್ಟ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದ್ರಲ್ಲಿಂದ ಅದಕ್ಕೆ ನಾವು ಎಷ್ಟು ಕಳೆ ನಿರ್ಮೂಲನೆ ಮಾಡಿ ಕರೆಕ್ಟ್ ಟೈಮಿಗೆ ನೀರು ಕೊಟ್ಟು ಇಷ್ಟರೇ ಮಿನಿಮಮ್ ಮಾಡೇಬೇಕ್ರಿ ನಾವು.
ಹ್ಮ್ ಹ್ಮ್ ಹ್ಮ್.
ಅಂದಾಗ ನಮಗೆ ಅದ್ರದ್ದು ಪ್ರತಿಫಲ ಸಿಗ್ಲಿಕ್ಕೆ ಸಾಧ್ಯ ಅದ.
ಹೌದು ಸರ್.
ನಾವು ಕೆಲವು ಮಂದಿ ಹೇಳ್ತಾರೆ, ಅದಕ್ಕೆ ಏನು ಮಾಡೋದೇ ಇಲ್ಲ, ಸುಮ್ ಹಚ್ಚಿ ಬಿಡ್ಬೇಕು, ಸುಮ್ ಹಚ್ಚಿ ಬಿಡು. ಸುಮ್ ಹಚ್ಚಿ ಬಿಟ್ರೆ ಏನೂ ಆಗಲ್ಲ. ವ್ಯವಸಾಯದಾಗ ನಾವು ಯಾವ್ದಕ್ ಭೀ ನಾವು ಎಷ್ಟು ಕೇರ್ ಮಾಡ್ತೀವಿ ಅಷ್ಟು ನಮಗೆ ಫಲ ಕೊಡ್ತದ್ರಿ.
ಅಷ್ಟೇ. ಸರ್, ಇದ್ರೊಳಗ ಇಂಟರ್ ಕ್ರಾಪ್ ಮಾಡ್ಬೋದೇನು ಸರ್ ತಾಳೆ ಬೆಳೆಗೆ?
3 ವರ್ಷದೊಳಗೆ 3 ವರ್ಷ ತನಕ ಮಾಡ್ಬೋದ್ರಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನನ್ನ ಅನುಭವ ಪ್ರಕಾರ 3 ವರ್ಷ ತನಕ ಈಗ ಮಾಡಿದ್ದೀನಿ.
ಹಾಂ ರೀ ಸರ್.
ಈಗ ಇಲ್ಲಿಂದ ಸ್ಟಾಪ್ ಮಾಡ್ಬೇಕು, ಯಾಕಂದ್ರೆ ರೂಟ್ಸ್ ಎಲ್ಲ ಕಲ್ಕೊಂಡವ.
ಹ್ಮ್ ಹ್ಮ್ ಹ್ಮ್.
ಇನ್ನು ಮುಂದೆ ಏನ್ರೆ ಮಾಡ್ಬೇಕಂದ್ರೂ ಇದಕ್ಕೆ ನಾವು ನೆಳ್ಳಾಗ ಆಗಂತವು ಅದು ಕೈಲೇ ಚೆಲ್ಲಬೇಕು, ಕೈಲೇ ಕಿತ್ಕೋಬೇಕು, ಇಂಥವಾದ್ರೆ ಮಾಡ್ಬೋದು ನಾವು.
ಹಾಂ ರೀ. ಏನು ಉಳುಮೆ ಗಿಳುಮೆ ಮಾಡಂಗಿಲ್ಲ.
ಉಳುಮೆ ಮಾಡಬಾರ್ದು.
ಹ್ಮ್ ಹ್ಮ್.
ಖತಾಯಿ ಉಳುಮೆ ಮಾಡಲಿಲ್ಲ ಅಂದ್ರೆ ಇದು ನಮಗೆ ಈಲ್ಡ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತದ.
ಹ್ಮ್ ಹ್ಮ್.
ಒಂದ್ ವೇಳೆ ನಾವು ಅದಕ್ಕೂ ಮೀರಿ ನಾವು ಉಳುಮೆ ಮಾಡ್ದೇವು ಅಂದ್ರೆ ಆ ರೂಟ್ ಕಟ್ ಆದ್ವು ಅಂದ್ರೆ ನಮ್ಮ ಗಿಡಗಳ್ದಾಗ ಹೂವು ಬರೋದಿಲ್ಲ, ನನ್ನ ಅನುಭವ ಪ್ರಕಾರ.
ಹಾಂ ರೀ ಸರ್. ಹೂವು ಬರಲ್ರಿ. ಹ್ಮ್ ಹ್ಮ್. ಈಗ ಗೊನೆ ಬಂದದ್ರಿ?
ಗೊನೆ ಬಂದದ್ರಿ, ಈಗ ಸ್ಟಾರ್ಟ್ ಆಗ್ಯದ ಇದು. ಈಗ ಏನು ಕೆಂಪು ಕಾಣಿಸ್ತದ, ಇದು ರೆಡಿ ಫಾರ್ ಮಾರ್ಕೆಟ್.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಹಿಂಗದ ರೀ ಅದ್ರದ್ದು ಸಿಸ್ಟಮ್.
ಇದು ಫಸ್ಟ್ ಟೈಮ್ ಏನ್ರಿ ಇದು? ಇದಕ್ ಮುಂಚೆ ಆಗ್ಯದ್ರಿ?
ಏ ಆಗ್ಯಾವ್ರಿ, ಇದಕ್ಕೆ ಮುಂಚೆ ಎಲ್ಲ ಕಟಿಂಗ್ ಆಗ್ಯಾವ್ರಿ ಭಾಳ.
ಹ್ಮ್ ಹ್ಮ್.
ಈಗೆಲ್ಲ ಹಿಂಗ್ ಬರ್ತಾವ ನೋಡಿ ಸರ್ ಇವು.
ಹಾಂ ರೀ.
ಇಲ್ಲಿ ಬಂದವ್ ನೋಡಿ ಬರ್ರಿ.
ಈ ತರ ಕಪ್ಪ ಆತವೇನ್ ಸರ್ ಆಮೇಲೆ?
ಇಲ್ಲಿ ಹಾ ಹಾ ಇದು ಹೂವ ಹೊಂಟದ್ ನೋಡ್ರಿ ಇದು.
ಹಾಂ ರೀ.
ಈಗ ಇದರಂಗೆ ಇಲ್ಲಿ ಒಳಗ್ ಹೊಂಟದ ಈಗ.
ಹಾಂ ಹಾಂ ಹಾಂ.
ಹಿಂಗ್ ಇದು ಪ್ರತಿಯೊಂದು ಎಲಿಗೊಂದು ಗೊನಿ ಬರ್ತದ.
ಹಾಂ ರೀ ಸರ್.
ಇದು ನಮಗೆ ಭಾಳ ಅಂದ್ರೆ 7-8 ಕೆಜಿ ಬರ್ಬೋದು.
ಹ್ಮ್ ಹ್ಮ್.
ಗಿಡ ಯಾವಾಗ ಹೈಟ್ ಬಂದಾಗ ಅವಾಗ ನಮಗೆ 60-70 ಕೆಜಿ ತನಕ ಬರ್ತಾವ್ರಿ.
ದೊಡ್ಡ ಗೊನೆ ಬರ್ತಾವ್ರಿ. ಹ್ಮ್ ಹ್ಮ್ ಹ್ಮ್. ಈ ಕಡೆ ಒಂದ್ ಐತ್ರಿ.
ಹಾಂ ರೀ. ಈ ಒಟ್ಟು ಒಂದು 15, 14, 15 ಗೊನಿ ಬರ್ತಾವ್ರಿ. ಈಗ ಇಲ್ಲೇ 1 2 3 4 5 6 7 ಕಾಣ್ತಾವ ನೋಡ್ರಿ. ನಾವು ಅರ್ಧದಾಗೆ ಇದ್ದೀವಿ.
ಹಾಂ ರೀ. ಹೌದ್ ಹೌದ್ ಸರ್.
ಹಾಂ ರೀ.
ಒಂದಿದಲ್ಲ ಸರ್ ಇದು?
ಇದು ಏನಂದ್ರೆ ಮೇಲ್ ಅಂತಾರ ಸರ್ ಇದು. ಇದು ಗಂಡು ಹೂವ.
ಅಂದ್ರ ಗಂಡು ಹೂವ ರೀ. ಹ್ಮ್ ಹ್ಮ್.
ಈ ಗಂಡು ಹೂವ ಬಂದ್ರೆ ಇದು ಪರಾಗಸ್ಪರ್ಶ ಆಗ್ಲಿಕ್ಕೆ ಸಾಧ್ಯ ಆಗ್ತದ.
ಹ್ಮ್ ಹ್ಮ್ ಹ್ಮ್.
ಇದು ನಮ್ದು ಹೊಸ ಗಾರ್ಡನ್ ಇದ್ದಾಗ ನಾವು ಬೇರೆ ಕಡೆದು ಇದು ಪರಾಗಸ್ಪರ್ಶಕ್ಕೆ ತಂದು ನಾವು ಹಾಕಿದ್ದೇವ್ರಿ. ಈ ಟೈಪ್ ಏನ್ ಪೌಡರ್ ಬರ್ತದ, ಇದ್ರೊಳಗ ಸಣ್ಣ ಹುಳುಗಳು ಇರ್ತಾವ್ರಿ, ನುಸಿ ಟೈಪ್.
ಹ್ಮ್ ಹ್ಮ್. ಹ್ಞೂ ರೀ. ಹ್ಮ್ ಹ್ಮ್ ಹ್ಮ್.
ಇವು ಒಂದ್ ಗಿಡಕ್ಕೆ ಒಂದು ಎರಡು ಬರ್ಬೇಕು. ಈ ಒಂದ್ ರೌಂಡ್ ಬಂದದ, ಇದು ಒಂದ್ ರೌಂಡ್ ಬರ್ಲಿಕ್ಕೂ ಒಂದ್ ಕಾರಣ ಅದ ರೀ.
ಹಾಂ ರೀ. ಹೌದ್ರಿ. ಹ್ಮ್ ಹ್ಮ್ ಹ್ಮ್.
ನಮ್ ಮೇಂಟೆನೆನ್ಸ್ದಾಗ ಹೆಚ್ಚು ಕಮ್ಮಿ ಆದ್ರೂ ಬರ್ತದೆ, ನೀರ್ ಹೆಚ್ಚು ಕಮ್ಮಿ ಆದ್ರೂ ಬರ್ತದೆ.
ಈ ಆ ಥರ ಬರ್ತದೆ. ಹ್ಮ್ ಹ್ಮ್ ಹ್ಮ್.
ಆದ್ರೆ ನಾವು ಕರೆಕ್ಟ್ ನೀರ್ ಬಿಟ್ಟೇವು ಅಂದ್ರೆ ಮತ್ತೆ ಈಗ ಸೆಕೆಂಡ್ ಹೊಂಟದ ನೋಡ್ರಿ. ಇದ್ರಾಗೆ ಫಿಮೇಲ್, ಇದೇ.
ಇದು ಫಿಮೇಲ್ ಏನ್ ಸರ್?
ಹಾ, ಇದು ಫಿಮೇಲ್ ಅದ ನೋಡ್ರಿ. ಇದೇ ಗಿಡದಾಗೆ ಮತ್ತೆ ಫಿಮೇಲ್ ಬರ್ತದೆ.
ಹಾಂ ಹಾಂ ಹಾಂ. ಓಹೋ ಹೋ. ಈ ಪ್ರತಿಯೊಂದು ಗಿಡಕ್ಕೂ ಮೇಲ್ ಫಿಮೇಲ್ ಬರ್ತಾವ್ರಿ.
ಬರ್ತಾವ ಬರ್ತಾವ ಬರ್ತಾವ.
ಹಾಂ ಹಾಂ.
ನೆಕ್ಸ್ಟ್ ಅದು ಬರ್ತದೆ, ಅದು ಆದ್ಮೇಲೆ ಇದು ಬರ್ತದೆ, ಇದಾದ್ಮೇಲೆ ಇದು ಬರ್ತದೆ. ಇವೆಲ್ಲ ನಮಗೆ 15 kg ಮ್ಯಾಲ ಅವ ನೋಡ್ರಿ.
ಹಾಂ ರೀ.
ಹ್ಞೂ ರೀ.
ತಾಳೆ ಗಿಡಗಳು ಯಾವ ಅಂತರದಲ್ಲಿ ಇಟ್ಕೊಂಡ್ರೆ ಒಳ್ಳೇದು ಸರ್?
ಇದ್ರದ್ದು ಮಿನಿಮಮ್ ಒಂದು ಇದನ್ನೇ ಮಾಡಿರಿ 30 by 30 zigzag system ಅಂತ.
30 by 30.
ಹಾ, ಅಂದ್ರೆ ಈ ಗಿಡದಿಂದ ಗಿಡಕ್ಕೆ 30 ಫೀಟ್ ಅಂತರ ಇರ್ತದ. ಈ ಸಾಲಿನಿಂದ ಸಾಲಿಗೂ 30 ಫೀಟ್ ಅಂತರ ಇರ್ತದ್ರಿ.
30 ಫೀಟ್ ಜಿಗ್ ಜಾಗ್ನಾಗ ಗಿಡಗಳು ಹಾಕೋದು.
ಜಿಗ್ ಜಾಗ್ನಾಗ ಕೂಡಿಸ್ಬೇಕು.
ಹ್ಮ್.
ಅಂದಾಗೆ ಅವು ಗರಿಗಳು ಕಲಿಯಲ್ರಿ ನಮ್ಗ. ಹಾ ರೀ.
ಒಂದಕ್ಕೊಂದು ಕಲೆ ಎಲ್ಲ. ಹ್ಮ್ ಹ್ಮ್.
ಈಗ ಮುಂದೆ ಈ ಫಲವತ್ತತೆ ಹೆಚ್ಚಿಗಿದ್ದಾಗ ಇದು ನೋಡ್ರಿ, ತೆಳಗ್ ಹೆಂಗದ ಮ್ಯಾಗ ಹೆಂಗದ ಗರಿ, ಇದು ಪೂರಾ ಕಲ್ತ್ ಬಿಡ್ತದ್ರಿ ಇದು. ಹಾ ರೀ.
ಹೌದು ಹೌದು ಸರ್.
ನನಗ ಯಾಕೆ ವಿಚಾರ ಬಂತಂದ್ರ ಇದು ಒಂದು ಪರಿಸರ ಪ್ರೇಮಿನೂ ಅನಸ್ತ್ರಿ ನನಗ.
ಹಾಂ.
ಇದ್ರಲಿಂದ ಗ್ರೀನಿಶ್ ಬರ್ತದ, ಗಿಡ ಬೆಳೀತದ. ಆಮೇಲೆ ಗಿಡ ಹಚ್ಚಿ ಬೆಳೆಸೋದಾಗಲ್ಲ, ಇದ್ರಲಿಂದ ನಾವು ಫಲನೂ ತಗೋಬೇಕಾಗ್ತದ, ಒಳ್ಳೆ ವಾತಾವರಣ ಇರ್ತದ.
ಒಳ್ಳೆ ವಾತಾವರಣ ಸಿಗ್ತದೆ.
ನಾವು ಬಂದು ತಿರುಗಾಡ್ಲಿಕ್ಕ ಕೂಡ್ಲಿಕ್ಕ ಮನ್ಸು ಬರ್ತದ ಅಂತ ಇದ್ರ ಮೇಲೆ ಮನ್ಸು ಮಾಡಿ ನಾ ಮಾಡದ್ರಿ.
ಹಾಂ ಸರ್.
ಇದು ಮಾಡ್ಬೇಕಾದ್ರ
ಸರ್ಕಾರದಿಂದ ಏನೇನು ಸವಲತ್ತುಗಳಿದಾವೆ ಸರ್?
ಸರ್ಕಾರಲಿಂದ ಅಂದ್ರೆ ನಮ್ಮ ಅವರು ಕಂಪ್ನಿದವರೇ ನಮಗೆ ಅಗಿ ಸಪ್ಲೈ ಕೊಡ್ತಾರ್ರಿ.
ಹಾಂ ರೀ.
ಅಂದ್ರೆ ಇದು ಕೇಂದ್ರ ಸರ್ಕಾರದ್ದು ಮೋದಿ ಒಂದು ಕನಸು ಅಂತ ಹೇಳ್ಬೋದು ಇದು.
ಹ್ಮ್ ಹ್ಮ್ ಹ್ಮ್.
ಈ ತಾಳೆ ಬೆಳೆ ನಮ್ಮ ದೇಶಕ್ಕೆ ಬೇಕಾಗಿದ್ದು 30% ಎಣ್ಣೆನೂ ನಮ್ಮ ದೇಶದಾಗ ಉತ್ಪಾದನೆ ಇಲ್ಲ, ಎಲ್ಲ ಹೊರಗಿಂದ ತರಿಸ್ತಾರ.
ಹೌದು ರೀ. ಹ್ಞೂ.
ಇದು ಎಲ್ಲ ಹೊರಗಿಂದೇ ಬರ್ತದ್ರಿ ಎಣ್ಣೆ. ಅದಕ್ಕೆ ನಮ್ಮ ದೇಶದಾಗ ಬೆಳೀತದ ಅಂತ ಹೇಳಿ ಮಾಡಿದಾಗ ನಾ ಹಿಂಗೆ ನಿಮ್ಮಂಥ ಯೂಟ್ಯೂಬ್ ಚಾನಲ್ ಪೇಪರ್ ಓದೋರ್ದಾಗ ತಿಳ್ಕೊಂಡು ನಾ ಇದಕ್ಕೆ ಮನಸ್ಸು ಮಾಡಿದಾಗ ಆ 3F oil ಕಂಪ್ನಿದವ್ರಿಗೆ ಸಂಪರ್ಕ ಮಾಡಿದೇವ್ರಿ.
ಹಾಂ ಸರ್. ಹ್ಮ್ ಹ್ಮ್.
ಅವ್ರೊಂದು ಮೀಟಿಂಗ್ ಇಟ್ಟಿರು ಗುಲ್ಬರ್ಗದಾಗ.
ಹ್ಮ್ ಹ್ಮ್.
ಅವಾಗ ಇದಕ್ಕೆ ಮನಸ್ಸು ಮಾಡಿ ಅವ್ರ ಕಡೆಯಿಂದ ಕೇಳಿದಾಗ ನಾವು ಅಗಿ ಕೊಡ್ತೀವಿ, ಎಸ್ಟಿಮೇಟ್ ಕೊಡ್ತೀವಿ, ನೀವೇ ಹಚ್ಕೋಬೇಕಂದ್ರು.
ಹ್ಞೂ.
ಆಯ್ತಂತ ನಾವು ಒಪ್ಕೊಂಡು ಕೆಲವು ಡಿಪೋ ಮಾಡ್ತಾರೆ ಅವ್ರು. ಈಗ ಸಿಂದಗಿದಾಗ ಒಂದು ಡಿಪೋ ಮಾಡ್ಯಾರ ನರ್ಸರಿ ಕೊಡ್ಲಿಕ್ಕ, ಹುಮ್ನಾಬಾದ್ ಒಂದದ.
ಹ್ಞೂ ರೀ. ಹ್ಮ್ ಹ್ಮ್.
ನಮಗೆ ಸಿಂದಗಿದ ಅಂದ್ ಕೊಟ್ರು, ಟ್ರಾನ್ಸ್ಪೋರ್ಟೇಶನ್ ನಾವು ಕೊಟ್ಟೇವ್ರಿ.
ಹ್ಞೂ ರೀ.
ಅವ್ರು ಅಗಿ ಕೊಟ್ರು, ನಮ್ಮ ಹೆಸ್ರ ಮೇಲೆ ಅಗಿದ್ ದುಡ್ಡು ತೊಗೊಂಡ್ರು ಅವರು ತೋಟಗಾರಿಕೆ ಇಲಾಖೆಲಿಂದ.
ಹ್ಮ್ ಹ್ಮ್. ಹಾಂ ರೀ.
ಅವ್ರು ಬಂದು ನಮಗೆಲ್ಲ ಹಚ್ಚೋದು ಎಸ್ಟಿಮೇಟ್ ಹಾಕಿ ಕೊಟ್ರು.
ಹ್ಮ್ ಹ್ಮ್.
JCBಲಿಂದ ತೆಗ್ದು ತೆಗೆದು ಆ ತೆಗ್ಗಿಗೆಲ್ಲ ತಿಪ್ಪಿ ಗೊಬ್ಬರ ಹಾಕಿ ಹಚ್ಕೊಂಡು ಡ್ರಿಪ್ ಅದು ಎಲ್ಲ ನಮ್ಮಲ್ಲಿ ಹಳಿ ಮೆಟೀರಿಯಲ್ ಇತ್ತು, ಸ್ವತಃ ಮಾಡ್ಕೊಂಡೇವ್ರಿ.
ಹ್ಞೂ. ಹ್ಮ್ ಹ್ಮ್.
ಈಗ ಮುಂದೆ ಒಂದು ವರ್ಷ ಆದ್ಮೇಲೆ ರಸಗೊಬ್ಬರ ಸಲೇಕ್ ಅವರು ಮೊದಲು ದುಡ್ಡೇ ಹಾಕ್ತಿದ್ರು 2 ವರ್ಷ.
ಹ್ಮ್ ಹ್ಮ್.
ಈಗ ನಮ್ಮ ಇಲಾಖೆಲಿಂದೇ ಅವ್ರು ಡೈರೆಕ್ಟ್ ನೀವು ಗೊಬ್ಬರ ಹಾಕೋರಿ ಈ ಟೈಪ್, ನಾವೇನಪ್ಪ ಅಂದ್ರೆ ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ದುಡ್ಡು ಹಾಕಲಿಕತ್ತಾರೆ. ಇದು 4 ವರ್ಷ ತನಕ ಏನು ಕೊಡ್ತಾರಂತ್ರಿ ಇದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಒಟ್ಟಲ್ಲಿ ಸರ್ಕಾರದಿಂದ ಸೌಲಭ್ಯನ ಆದ್ರಿ.
ಇದ್ರ ಸಲುವಾಗಿ ಸಪ್ರೇಟ್ ಬಜೆಟೇ ಅದ ರೀ.
ಹ್ಮ್ ಹ್ಮ್.
ನಮ್ಮ ಇಲಾಖೆದವ್ರು ಇನ್ನ ಇದಕ್ಕೆ ಮನಸ್ಸು ಕೊಡಬೇಕು.
ಹಾಂ ರೀ. ಹ್ಮ್ ಹ್ಮ್.
ಈ ನಿಮ್ಮ ಮುಖಾಂತರ ಇದು ಕೇಂದ್ರ ಸರ್ಕಾರ ತನನು ಮುಟ್ಟಿದ್ರೆ ಇನ್ನ ಕಮ್ಮಿನೇ ಅದ ರೀ ಇದ್ರದ್ದು.
ಹ್ಞೂ ಸರ್.
ಯಾಕಂದ್ರೆ ರೈತರಿಗೆ ಮೊದಲ ಎಬ್ಬಿಸ್ಬೇಕಾದ್ರೆ ಭಾಳ ಅವ್ರಿಗೆ ತಯಾರು ಮಾಡ್ಬೇಕಾಗ್ತದ.
ಹೌದು ಸರ್.
ಎದ್ರಂದ್ರೆ ಎಲ್ಲರೂ ಮಾಡ್ತೀನಿ ಅಂತಾರ.
ಹ್ಮ್.
ಹಿಂಗ್
ಸರ್, ಇದು ಮಾರಾಟ ವ್ಯವಸ್ಥೆ ಯಾವ ಥರ ಸರ್?
ಮಾರಾಟದ ಏನು ತೊಂದರೆ ಇಲ್ರಿ. ಪ್ರತಿ 15 ದಿವ್ಸಕ್ಕೊಮ್ಮೆ ಅವ್ರ ಬಲ್ಲಿ ಚಾರ್ಟೇ ಇರ್ತದ.
ಹಾಂ ರೀ.
ನಾವು ಇವ್ರ ಗಾರ್ಡನ್ದಾಗ ಏಟ್ ಬರ್ತದ ಅನ್ನೋದು ಅವ್ನ ಫೀಲ್ಡ್ ಆಫೀಸರ್ ಗೊತ್ತಿರ್ತದ.
ಹಾಂ ರೀ.
ಆ ಸರ್ಕಲ್ ಮೇಲೆ ಅವ್ರು ಬಂದು ಒಂದು ದೊಡ್ಡ ಗಾಡಿ ತಂದು ಪೂರಾ ಕಮಲಾಪುರ್ಲಿಂದ ಹಿಡ್ಕೊಂಡು ಅವ್ರು 4 ಟನ್ 5 ಟನ್ ಲೋಡ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ನಾವು ಕಡದು ಕಾಟ ಮಾಡಿ ಅವ್ರ ಗಾಡ್ಯಾಗ ಹಾಕಿ ಕೊಡ್ಬೇಕ್ರಿ ಅಷ್ಟೇ, ಮತ್ತೇನು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಸರ್, ಈಗ 3 ವರ್ಷದ ತನ ಇದರಲ್ಲಿ ಇಂಟರ್ ಕ್ರಾಪ್ ಮಾಡೀನಿ ಅಂತ ಹೇಳಿದ್ರಿ, ಏನೇನು ಬೆಳೆ ತಕ್ಕಂಡ್ರಿ ಸರ್?
ಹೌದು, ಫಸ್ಟ್ ಇಯರ್ ನಮ್ಗೆ ಗೊತ್ತಾಗ್ಲಿಲ್ರಿ, ತೊಗರಿ ತಕ್ಕೊಂಡೇವ್ರಿ.
ಹಾಂ ರೀ.
ಸೆಕೆಂಡ್ ಇಯರ್ ಮೆಕ್ಕೆಜೋಳ ತಕ್ಕೊಂಡು ಅವಾಗ ಗೊತ್ತಾಯ್ತು ಇದ್ರಕಿನ್ನ ಹೈಟ್ ಇದ್ದಿದ್ದು ಕ್ರಾಪ್ ಹಾಕ್ಬಾರ್ದು ಅಂತ.
ಹಾಂ.
ಆವಾಗಲಿಂದ ನಾವು ಸೋಯಾಬೀನ, ಕಡ್ಲಿ, ಗೋಧಿ, ಉಳ್ಳಾಗಡ್ಡಿ ಇಂಥವು ತೊಗೊಂಡೇವಿ ನೋಡಿ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾಂ ರೀ.
ಈಗ ನಮ್ಗೆ 6 ಎಕರೆದೊಳಗೆ ಕುಸ್ಕಿದಾಗ ಎಷ್ಟು ಇನ್ಕಮ್ ಬರ್ಬೇಕಾಗಿತ್ತು, ಇಂಟರ್ ಕ್ರಾಪ್ದಾಗ ಅಷ್ಟು ಇನ್ಕಮ್ನು ತೊಗೊಂಡೇವ್ರಿ ನಾವು.
ಓಕೆ. ಹಾಂ ರೀ. ಹ್ಮ್ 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 ಹ್ಮ್.
3 ವರ್ಷ ತನಕ ನಾವು ಇಂಟರ್ ಕ್ರಾಪ್ ಇಟ್ಟು ತೊಗೊಂಡ್ರೆ ನಾ ಬೆಳೆ ಸಲೇಕನ ನಾವು ಹೊಲ ಕ್ಲೀನ್ ಇಡ್ತೀವಿ, ಅದ್ರ ಖರ್ಚಾಕ ಅದು ಆದ್ರೆ ಇದು ಒಂದು ಬಂಡವಾಳ ನಮಗೆ ತಯಾರಾಗಿ ಕೊಡ್ತದಂತ.
ಹೌದು ರೀ. ಫಿಕ್ಸ್ಡ್ ಡಿಪಾಸಿಟ್ ಆತ್ ಸರ್.
ಹಾಂ ರೀ. ಎಲ್ಲ ರೈತರು ಅಂತೇಕ ನಾನು ಕಳಕಳಿ ಮನವಿ ಮಾಡ್ಕೊಳ್ಳೋದೇನಂದ್ರೆ, ತೊಗರಿ ಕಟ್ಟಿಗೆ ಆಗಲಿ ಕಬ್ಬಿನ ರೌದಿ ಆಗಲಿ ಯಾವಾಗೂ ಸುಡ್ಲಕ್ಕೆ ಹೋಗ್ಬಾರ್ದು. ಅವು ಸುಟ್ರೆ ನಮ್ಮ ಮೈಗೆ ನಾವೇ ಉರಿ ಹಚ್ಕೊಂಡಂಗೆ. ಯಾಕಂದ್ರೆ ನಾವು ರೈತರಾಗಿ ಹೇಳೋ ಮಾತಿದು. ನಾನು ಈ ರೌದಿ ಈ ಥರ ಪುಡಿ ಮಾಡಿ ನಾ ಇಲ್ಲೇ ಇದ್ರೊಳಗೆ ಭೂಮಿದೊಳಗೆ ಕಲಸ್ಬಿಡ್ತೀನಿ, ಇದು ಮುಂದೆ ಯಾವುದು ಗೊಬ್ಬರನೇ ಬೇಡಲ್ಲ ಈ ಜಮೀನು ಅಂತ ಹೇಳಿ ನನ್ನ ಅನುಭವಕ್ಕೆ ಬಂದದ.
ಹಾಂ ರೀ ಸರ್. ಕಬ್ಬಿನ ರೌದಿ ಬಿಡ್ತಾರಲ್ರಿ, ಬಿಟ್ಟ ಮೇಲೆ ಗಳಕ ಅದಕ್ಕ ಅಡ್ಡ ಬರ್ತದ, ತ್ರಾಸ ಮಾಡ್ತದ ಅಂತ ಕೆಲವೊಬ್ರು ಅಂತಾರ್ರಿ. ಅದು ಜಲ್ದಿ ಗೊಬ್ಬರ ಆಗ್ಬೇಕಂದ್ರ ಅದಕ್ಕೆ ಯಾವ ತರ ಇದು ಮಾಡ್ಬೇಕು ಸರ್?
ಇದಕ್ಕೆ ವೇಸ್ಟ್ ಡಿಕಂಪೋಸರ್ ಅಂತ ಬರ್ತದ್ರಿ. ಅದು ಸ್ಪ್ರೇ ಮಾಡಿದ್ಮೇಲೆ ನಮ್ಗೆ 60ರಿಂದ 70 ದಿವ್ಸನ್ಯಾಗ ಪೂರಾ ಅದು ವೀಕ್ ಆಗಿಬಿಡ್ತದ, ಅದು ಗೊಬ್ಬರನೇ ಆಗಿಬಿಡ್ತದ ಅಲ್ಲಿ.
ಹಾಂ. ಪುಡಿ ಆಗಿಬಿಡ್ತದೆ.
ಹಾಂ, ಯಾವ್ದಕ್ಕೂ ಸ್ವಲ್ಪ ತಾಳ್ಮೆ ಇದ್ದು ನಾವು ಮನಸ್ಸು ಮಾಡಿದಾಗ ಅದು ನಮ್ಗೆ ಫಲ ಕೊಡ್ತದಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಸರ್, ಈ ಪಪ್ಪಾಯ ಎಷ್ಟು ಎಕರೆ ಆದ್ರಿ, ಯಾವ ವೆರೈಟಿ ಆದ ಸರ್?
ಸರ್, ಇದು ಪಪ್ಪಾಯಿ 4 ಎಕರೆ ಬೆಳೆ ಇದಾರೆ. ಇದು 1 ಎಕರೆಗೆ 900 ಅಂದ್ರೆ 3600 ಬಡ್ಡಿ ಇದಾವ್ರಿ.
ಹ್ಮ್ ಹ್ಮ್ ಹ್ಮ್. ಹಾಂ ರೀ ಸರ್.
ಇದು ವೆರೈಟಿ ಬಂದು 15 ನಂಬರ್ ಅಂತ ಬಂದದ್ರಿ.
15 ನಂಬರ್ ಪಪ್ಪಾಯ ಅಂತಾರಲ್ರಿ.
ಹಾಂ ಹಾಂ ಹಾಂ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಸ್ವಲ್ಪ ವೈರಸ್ ಕಮ್ಮದ ಅಂತ ಇದ್ರ ಸಲುವಾಗಿ ಈ ಬೆಳೆ ಮಾಡಿದೇವ್ರಿ ನಾವು.
ಹ್ಮ್ ಹ್ಮ್ ಹ್ಮ್.
ಇದು ಮತ್ತು ಕೀಪಿಂಗ್ ಕ್ವಾಲಿಟಿನೂ ಇದೆ. ಇದನ್ನ
ಸರ್, ಏನ್ ಅಂತರದಲ್ಲಿ ಇದು ಮಾಡಿರಿ ಸರ್?
ಇದು 8 ಬೈ 6 ಅದ ರೀ ಇದು.
ಹಾಂ ಹಾಂ ರೀ.
ಸಾಲಿನ ಸಾಲಿಗೆ 8 ಫೀಟ್, ಗಿಡದಿಂದ ಗಿಡಕ್ಕೆ 6 ಫೀಟ್ ಇಟ್ಟಿದ್ದೇವೆ.
6 ಫೀಟ್. ಹಾಂ ಹಾಂ ಹಾಂ
ಇದು ಮಧ್ಯದೊಳಗೆ 8 ಫೀಟ್ ಯಾಕೆ ಮಾಡಿದೇವು ಅಂದ್ರೆ, ನಾವು 6 ಬೈ 6 ಇಟ್ರು ಅಷ್ಟೇ ಸಸಿ ಕೂಡ್ತಾವ್ರಿ, 8 ಬೈ 6 ಇಟ್ರು ಅಷ್ಟೇ ಕೂಡ್ತಾವ.
ಹಾಂ ಹಾಂ
ಅದಕ್ಕೆ ಇದು ನಮಗೆ ಒಳಗೆ ಮುಂದೆ ಮಾಲ್ ತರ್ಲಿಕ್ಕೆ ಅದಕ್ಕೆ ಜಾಗ ಬೇಕಾಗ್ತದ ಅಂತ ಹೇಳಿ ಈ ಟೈಪ್ ಹಚ್ಕೊಂಡಿದ್ದೇವೆ.
ಅನುಕೂಲ ಆಗ್ತದೆ ರೀ. ಹಾಂ ಹಾಂ ಸರ್, ಇದ್ರೊಳಗೆ ಏನಾದರೂ ಇಂಟರ್ ಕ್ರಾಪ್ ಮಾಡೋ ಪ್ಲಾನ್ ಆದ್ರಿ?
ಇದ್ರಾಗ ಏನು ಇಂಟರ್ ಕ್ರಾಪ್ ಮಾಡಬಾರ್ದು ಸರ್. ಇದು ಇಂಟರ್ ಕ್ರಾಪ್ ಮಾಡಿದ್ರೆ ಇದಕ್ಕೆ ಭಾಳ ಹೊಡೆತ ಬೀಳುತ್ತೆ. ಯಾಕಂದ್ರೆ ಇದು ಹೈಬ್ರಿಡ್ ಕ್ರಾಪ್ ಅದ.
ವೈರಸ್ ಸಮಸ್ಯೆ ಜಾಸ್ತಿ.
ಅದು ಇದಕ್ಕೆಲ್ಲ ಭಾಳ ಹೊಡೆತ ಬೀಳ್ತದೆ ಈಲ್ಡ್ ಮೇಲೆ.
ಹಾಂ ಹಾಂ
ಇದಕ್ಕೆ ಹಾಗೆ ಯಾವಾಗ್ನು ಸದಿ ತಕ್ಕೋತ ಗೊಬ್ಬರ ಒಳಗೆ ತಿರ್ಗಾಡ್ಕೋತ ಇರ್ಬೇಕಾತ್ರಿ. ಇಂಟರ್ ಕ್ರಾಪ್ ಮಾಡಿದ್ರೆ ಏನೂ ಮಾಡ್ಲಿಕ್ಕಾಗಲ್ಲ.
ಹೌದೌದು. ಹಾಂ ಹಾಂ ಹಾಂ
ಆಮೇಲೆ ಇದು ಮಾಡ್ಬೇಕಾದ್ರೆ ಒಂದು ವರ್ಷ ಹಿಡ್ಕೊಂಡು ಹೊಲ ತಯಾರು ಮಾಡಿ ಮಾಡೀನಿ ರೀ ಅದಕ್ಕೆ.
ಹಾಂ ರೀ ಸರ್.
ಒಂದು ವರ್ಷ ಹಿಡ್ಕೊಂಡು ಹೋದ ವರ್ಷ ತೊಗರಿ ತಕ್ಕೊಂಡ್ಮೇಲೆ ಇದಕ್ಕೆ ಪೂರಾ ಹೊಲ ತಿಪ್ಪಿ ಗೊಬ್ಬರ ಹಾಕಿದೇವ್ರಿ.
ಯಾವ ಥರ ತಯಾರು ಮಾಡಿರಿ ಸರ್? ಹಾಂ ರೀ. ಹಾಂ ಹಾಂ
ತಿಪ್ಪಿ ಗೊಬ್ಬರ ಹಾಕಿ ಉದ್ದು ಬೆಳೆಸ್ದೆವು.
ಹಾಂ ಹಾಂ ಹಾಂ
ಉದ್ದು ಹೂವಕ್ಕೆ ಬಂದಾಗ ಉದ್ದೆಲ್ಲ ಮಗ್ಗು ಹೊಡೆದೇವ್ರಿ.
ಹಾಂ ಹಾಂ ಹಾಂ
ಉದ್ದು ಮಗ್ಗು ಹೊಡೆದು ಮತ್ತು ಹೊಲ ರೆಡಿ ಮಾಡಿ.
ಈ ತೊಗರಿ ಕಟ್ಟಿಗೆಗಳು ಇನ್ನ ಕಾಣ್ತಾವ ನೋಡ್ರಿ ಸರ್.
ಹಾಂ ರೀ, ಹಾಂ ರೀ.
ಹಾಂ.
ಇದು ಭಾಳ ದಿವ್ಸ ಬೇಕು ಸರ್. ಇದು ಎಲ್ಲ ದಮ್ ಇದ್ದಿದ್ದು.
ಇದೆಲ್ಲ ಅರಣ್ಯಗೆ ಹಾಕಿದ್ದೇನು ಸರ್?
ಹಾಂ, ಅರಣಿ ಹಾಕಿದ್ದಿದ್ದು. ಇದು ದಪ್ಪ ಇರೋದು ಭಾಳ ದಿವ್ಸ ಬೇಕು.
ಹಾಂ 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 ಹಾಂ
ಇದು ಅದ್ರಾಗ ಊರ್ಸಿ ಮಾಡಿದ್ದದ ರೀ.
ಹಾಂ ರೀ ಸರ್.
ಇದಕ್ಕೆ ನಿಮ್ಗೆ ಒಂದು ಬಡ್ಡಿ ತೋರಿಸ್ರಿ ಬೇಕಾದ್ರೆ. ಇದು ತೊಗರಿ ಕಟ್ಟಿಗೆ, ಇದು 2 ವರ್ಷದ ಬಡ್ಡಿ. ಇದು ಇಷ್ಟು ದಪ್ಪ ಬಡ್ಡಿ ಬಂದಿದ್ದದ ಇದು. ಇದು ಕೊಳತು ಇಷ್ಟ ಆಗ್ಯದ.
ಹಾಂ, ಊರ್ಸಿದ್ದೇನು ರೀ?
ಹಾಂ, ಊರ್ಸಿದ ತೊಗರಿ.
ಹಾಂ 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 ಯಾವ ವೆರೈಟಿ ಸರ್?
ಇದು ಎಕರೆಗೆ 10 ಕ್ವಿಂಟಲ್ ಬಂದದ್ರಿ. ಇದು 811 ಬಂದದ್ರಿ.
ಹಾಂ ಹಾಂ
811 ಅದೇ ಬೀಜೋತ್ಪಾದನಾ ಕೇಂದ್ರಕ್ಕೆ ಹೋಗಿದ್ದದ ರೀ ಇದು.
ಸರ್, ಇದನ್ನ ಪಪ್ಪಾಯ ನಾಟಿ ಮಾಡ್ಬೇಕಾದ್ರೆ ಯಾವ ಥರ ಮಾಡಿರಿ, ಏನೇನು ಕೊಟ್ರಿ ಸರ್ ಬಡ್ಡಿಗೆ?
ಈ ಬಡ್ಡಿಗೆ ನಾವು ಇದಕ್ಕೆ ಫಸ್ಟಿಗೆ ಅದು ಹೊಲ ತಯಾರು ಮಾಡಿದ್ದು ಹೇಳ್ಕೊತ ಬಂದಲ್ರಿ.
ಹಾಂ ರೀ.
ಈ ಮುಂದೆ ಇದು ಸಾಲು ಬಿಟ್ಕೊಂಡು ಆ ಸಾಲಿನೊಳಗೆ ನಾವು ಎರೆಹುಳ ಗೊಬ್ಬರ ಹಾಕಿದೆವು ಮತ್ತು ನೀಮ್ ಕೇಕ್ ಹಾಕಿ ಹಚ್ಚಿದೆವು ರೀ.
ಹಾಂ ರೀ. ಹಾಂ ಹಾಂ
ಈಗ ಒಂದು ವಾರಕ್ಕೆ ಒಂದು ಸಾರಿ ಗೋಕೃಪಾಮೃತ ಬಿಡ್ತಾ ಇದ್ದೀವಿ ರೀ ಅದಕ್ಕೆ.
ಹಾಂ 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 ಹಾಂ
ಅದುವರೆ ಕಂಟಿನ್ಯೂ ಬಿಡ್ತೀವಿ ರೀ. ಇನ್ನೂ ಹೆಚ್ಚಿಗೆ ಬೇಕು ಹೆಚ್ಚಿಗೆ ಬೇಕು ಅಂತ ಹೇಳಿ ಹೇಳೋದ್ರಲ್ಲಿಂದ ಸ್ವಲ್ಪ ಮೈಕ್ರೋ ನ್ಯೂಟ್ರೆಂಟ್ ಕೊಡ್ಲಾಕತ್ತೀವಿ ರೀ.
ಲಕ್ಷಣನೂ ಚಂದ ಅವ ಸರ್ ಗಿಡ.
ಹಾಂ ರೀ, ಹಾಂ ರೀ.
ಬೆಳೆ ಗ್ರೋತ್ನು ಎಷ್ಟು ದಿನದಾದ್ರಿ ಸರ್ ಇದು?
ಇದು 60 ಡೇಸ್ ಅದ ರೀ ಇದು.
60 ದಿನದ್ದು.
ಹೌದು.
ಸರಿಯಾಗಿ ಬಂದವು ಸರ್.
ಹಾಂ ರೀ.
ಪಪ್ಪಾಯದಲ್ಲಿ ಮೇನ್ ಗಮನದಲ್ಲಿ ಇಟ್ಕೋಬೇಕಾದ್ದೇನ್ರಿ? ಜಾಸ್ತಿ ಇಳುವರಿ ತಗೊಳಕ್ಕೆ, ಗಿಡ ಚೆನ್ನಾಗಿರ್ಲಿಕ್ಕೆ ಏನೇನು ಗಮನದಲ್ಲಿ ಇಟ್ಕೋಬೇಕು?
ನೋಡ್ರಿ, ಇದು ಹೊಲಕ್ಕೆ ಟೈಮಿಗೆ ನೀರು ಕೊಡಬೇಕು. ನೀರವ ಅಂತ ಹೆಚ್ಚಿಗೆ ಕೊಟ್ರು ನಡೆಯಂಗಿಲ್ಲ.
ಹಾಂ ಹಾಂ ಹಾಂ
ಮತ್ತೇನಪ್ಪ ಅಂತಂದ್ರೆ ನೀರು ಕಮ್ಮಿ ಬಿದ್ದರೂ ನಡೆಯಲ್ಲ.
ನೀರು ಕಮ್ಮಿ ಕೊಟ್ರೆ ನಡೆಯಲ್ಲ.
ನಮ್ಗೆ ಹೆಂಗೆ ಹೊಟ್ಟಿಗೆ ಎಷ್ಟು ಬೇಕು ಅಷ್ಟೇ ಉಣ್ತೀವಲ್ಲ, ಅದೇ ಟೈಪೇ ಕೊಟ್ಕೋತ ಹೋಗ್ಬೇಕು.
ಹ್ಞೂ ಹ್ಞೂ
ಈಗ ನಾವು ಹೆಂಗೆ ತೊಗರಿ ಬಿತ್ತಿ ಒಮ್ಮೆ ಸದಿಗೆ ಬರ್ತೀವಿ, ಅಲ್ಲಿದ್ದು ಎಣ್ಣೆ ಹೊಡ್ಲಿಕ್ಕೆ ಬರ್ತೀವಿ ಅಂದ್ರೆ ನಡೆಯಂಗಿಲ್ಲ.
ಹಾಂ ಹಾಂ ಹಾಂ
ಕಂಟಿನ್ಯೂ ನಾವು ತಿಂಗಳಿಗೊಮ್ಮೆ ಅದಕ್ಕೆ ಏನು ಬೇಕು, ಏನು ಕಮ್ಮಿ ಬಿದ್ದದ, ಅದು ತಿರ್ಗಾಡಿ ನೋಡ್ಕೋತಿದ್ದಾಗ ಗೊತ್ತಾಗ್ತದೆ ರೀ ಅದು.
ಹಾಂ ರೀ ಸರ್.
ಅದಕ್ಕೆ ಬೆಳೆಗೆ ಏನು ಕಮ್ಮಿ ಬಿದ್ದದ, ಏನಾಗ್ಯದ. ಇವತ್ತು ನಾವು ಮೈಕ್ರೋ ನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡಿದಾಗ ಇದು ಎಲೆ ಮೇಲೆ ಚಿಕ್ಕಿ ಬಂದದ, ಇದು ರೋಗ ಅಲ್ಲ ಇದು.
ಹಾಂ ಹಾಂ ಹಾಂ
ಇದು ಸ್ಕ್ರಾಚಿಂಗ್ ಆಗ್ಯದ, ಹನಿ ಗೊಬ್ಬರ ಹನಿ ಜಾಸ್ತಿ ಬಿದ್ದು ಇದು ಸ್ಕ್ರಾಚಿಂಗ್ ಆಗ್ಯದ.
ಹಾಂ ಹಾಂ ಹಾಂ
ಇದಕ್ಕೆ ಮತ್ತೆ ನಾವು ಗೋಕೃಪಾಮೃತ ಅಥವಾ ಎರೆಜಲ ಏನಾರ ಸ್ಪ್ರೇ ಮಾಡಿದ್ರೆ ರಿಕವರಿ ಆಗ್ತದೆ.
ರಿಕವರಿ ಆಗ್ತದೆ.
ಅಟ್ಲೀಸ್ಟ್ ಏನೂ ಇಲ್ಲ ಅಂದ್ರೆ ನೀರರೇ ಸ್ಪ್ರೇ ಮಾಡ್ಬೇಕು ರೀ ಅದು.
ಸ್ಪ್ರೇ ಮಾಡ್ಬೇಕು. ಈ ಥರ ಗಮನ ಇಡ್ಬೇಕು ರೀ.
ಗಮನ ಬೇಕ್ರಿ ಅದು.
ಹ್ಮ್.
ಗಮನ ಬೇಕು. ಇದು ಹೇಳ್ತಾರಲ್ರಿ, ಯಾರು ಸ್ವತಃ ದುಡಿಯವ ಇರ್ತಾನ ಅವನಿಗೆ ಒಕ್ಕಲ್ತನ ಅಂತ ಹೇಳಿ.
ಹೌದು ಸರ್.
ನಾವು ಎಲ್ಲಾರ ಕೂತು ಹೇಳಿ ಮಾಡಿಸ್ತೀವಿ ಅಂದ್ರೆ ಆಗೋದಿಲ್ಲ.
<laughs>
ಇಂದ ನಾವು ಪಪ್ಪಾಯಿ ಮಾಡಿದಾಗ ಅದು 786 ಥೈವಾನ್ ಅಂತ ಸೀಡ್ಸ್ ಇತ್ತು ರೀ.
ಹಾಂ ಸರ್. ಹ್ಮ್ ಹ್ಮ್.
ಅದು ಈ ಏರಿಯಾದಾಗೆ ಯಾರ್ದು ಇದ್ದಿದ್ದಿಲ್ಲ, ನಮ್ಮದೇ ಇತ್ತು. ಹಿಂಗಾಗಿ ಬೆಳೆ ಭಾಳ ಏಕ್ ನಂಬರ್ ಬಂತಿರೋದು.
ಹ್ಮ್ ಹ್ಮ್ ಹ್ಮ್.
ಆ ಕಾಲದಾಗ ನಮ್ಗೆ 9 ಲಕ್ಷ ರೂಪಾಯಿ ಪಟ್ಟಿ ಆಗಿತ್ತು ಅದು. ನಾವು ಲಕ್ಷ ನೋಡಿದ್ದು ಅವಾಗ್ಯಾರ ನಾವು.
ಹ್ಮ್ ಹ್ಮ್. <laughs>
ನಮ್ದು ಜಮೀನ್ ಅದ, ಎಲ್ಲ ಅದ, ಬಟ್ ಅಷ್ಟು ದೊಡ್ಡ ಅಮೌಂಟ್ ನೋಡಿದ್ದಿಲ್ಲ.
ಹಾಂ ರೀ.
ಆಮೇಲೆ ಬಾಳೆನೂ ಹಾಗೆ ಬಂತ್ರಿ ನಮ್ದು. ಆ ಬಾಳೆನೂ ಎಕರೆಗೆ 1.5 ಲಕ್ಷ ರೂಪಾಯಿ ಪಟ್ಟಿ ಆಯ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಿಂಗಾಗಿ ನಮಗೆ ಇವು ಭಾಳ ಅನುಕೂಲ ಮಾಡಿಕೊಟ್ಟು.
ಸರ್, ನೀವು ಹೊಸ ಹೊಸ ಪ್ರಯೋಗ ಮಾಡ್ತಾ ಬಂದಿರಿ.
ಹಾಂ ರೀ.
ಈ ಊರಿನ ಜನ ಯಾವ ತರ ರಿಯಾಕ್ಟ್ ಮಾಡ್ತಿದ್ರಿ?
ಊರನ್ ಜನ 90% ನೆಗೆಟಿವೇ ಇರ್ತಾರೆ, ಒಂದು 10% ಪಾಸಿಟಿವ್ ಇರ್ತಾರೆ.
<laughs> ಹಾಂ ಹಾಂ.
ಇದು ನಾ ದುಃಖದಲ್ಲಿಂದ ಹೇಳ್ತೀನಿ, ಯಾಕಂದ್ರೆ ಒಂದು ರೈತ ನಾಯಕ ಆಗಿ ನಾ ಕೆಲಸ ಮಾಡೀನಿ. ಇವತ್ತೂ ನಾ ಕೃಷಿಕ ಸಮಾಜದ ಒಂದು ತಾಲೂಕು ಅಧ್ಯಕ್ಷ ಇದ್ದೀನಿ, ಕೃಷಿ ಪಂಡಿತ, ಕೃಷಿ ಪ್ರಶಸ್ತಿ ಪಡ್ಕೊಂಡವಿದ್ದೀನಿ.
ಹಾಂ ಸರ್.
ನಾವು ರೈತರಿಗೆ ಕಿವಿಮಾತು ಹೇಳ್ಬೇಕಂದ್ರೆ, ಯಾರರೇ ಹೊಸದು ಮಾಡ್ಯಾರಂದ್ರೆ ಅವ್ರ ಬಲ್ಲಿ ಹೋಗಿ ನಮ್ಗೆ ಏನು ಬೇಕಾಗಿದ್ದು ತಿಳ್ಕೊಂಡು ಬರ್ಬೇಕು. ಅದು ಬಿಟ್ಟು ನಾವು ಅವ್ರ ಬಲ್ಲಿ ತಪ್ಪು ಹುಡುಕಾಡ್ಲಿಕ್ಕೆ ಹೋಗ್ಬಾರ್ದು.
ಹ್ಞೂ.
ನಮ್ಗೇನೋ ತಿಳಿದಿತ್ತು, ಅಲ್ಲಿ ಏನರ ಕಾನ್ಫಿಡೆನ್ಸ್ ಇತ್ತಂದ್ರೆ ಇದು ಒಂದು ಜರ ಹಿಂಗೆ ಮಾಡ್ರೆ ಚಲೋ ಆಗ್ತದಂತ ಅವ್ರಿಗೆ ಸಲಹೆ ಕೊಡ್ಬೇಕೇ ವಿನ, ಅವ ಏನು ಮಾಡ್ತಾನ, ಇವ ಏನು ಮಾಡ್ತಾನ, ಅವ್ನ ಬಲ್ಲಿ ರೊಕ್ಕ ಅವ, ಹಂಗೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ, ಹಿಂಗೆ ನೆಗೆಟಿವ್ ಯೂಸ್ ಭಾಳ <clears throat> ಮಾತಾಡ್ತಾರೆ ರೀ ಮಂದಿ.
ಹೌದು ಸರ್. ಈ ಥರ ಮಾಡೋದ್ರಿಂದ ಮಾಡೋರ್ಗುನು ಮನ್ಸು ಇದಾಗ್ತದ್ರಿ.
ಅವ್ರು ಮಾಡೋರು ಅನ್ನೋಲ್ಲರೇ, ಮಾಡ್ಲಾರ್ದವ್ರೇ ಅಂತಾರೆ ಅವ್ರು.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಈಗ 90% ಮಾಡ್ಲಾರ್ದವ್ರೆ ಕಟ್ಟಿ ಮೇಲೆ ಕುಂತು ಹೇಳೋರೆ ಭಾಳ ಮಂದಿ ಹರ ರೀ.
ಹೌದು ಹೌದು. ಅಂಥವ್ರದ್ದು ಕಿವ್ಯಾಗ ಹಾಕ್ಯಲಕ್ಕನು ಹೋಗ್ಬಾರ್ದ್ರಿ ನಮ್ಮ.
ಕಿವ್ಯಾಗ ಹಾಕೋಬಾರ್ದ್ರಿ. ಈಗ ಯುವಕರು ಬರ್ಬೇಕ್ರಿ ಇದು ವ್ಯವಸಾಯದೊಳಗೆ.
ಹಾಂ ಸರ್.
ಈಗ ನಾವು ಸುಮ್ಮನೆ ಸಿಟಿ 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 ಅಂತ ಹೋಗಿ ಸಿಟಿದೊಳಗೆ ನಿಮ್ಗೆ 500 ರೂಪಾಯಿ ಕೊಡ್ತಾರಂದ್ರೆ ನಿಮ್ಗೆ 300 ರೂಪಾಯಿ ಅಲ್ಲೇ ಖರ್ಚಾಗ್ತಾವೆ, 200 ರೂಪಾಯಿ ಮನೆಗೆ ಬರಲ್ಲ.
ಖರ್ಚಾಗ್ತದೆ. ಹ್ಞೂ ಸರ್.
ನಿಮ್ಗೆ ಇಲ್ಲಿ 300 ರೂಪಾಯಿ ಕೊಟ್ರೆ 300 ರೂಪಾಯಿ ಪೂರಾ ನಿಮ್ಮ ಬಳಿ ಇರ್ತಾವೆ.
ಹ್ಞೂ ಸರ್.
ಅದಕ್ಕಾಗಿ ನೀವು ರೈತರು ಸಿಟಿದ ವಾತಾವರಣಕ್ಕೆ ಹೊಂದ್ಕೊಲಾರ್ದ ಹಳ್ಳ್ಯಾಗ ಜೀವನ ಮಾಡಿದ್ರೆ ನಮ್ಗೆ ಆರೋಗ್ಯನೂ ಇರ್ತದೆ, ಸಂಪತ್ತೂ ಇರ್ತದೆ, ಆದಾಯನೂ ಇರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಆದಾಯನೇ ಹಾಂ. ನೋಡಿದ್ರಲ್ಲ ರೈತ ಬಾಂಧವರೇ, ಚಿತ್ರಶೇಖರ್ ಸಾರ್ ಅವರು ಕೃಷಿಯಲ್ಲಿ ಅಪಾರ ಅನುಭವವನ್ನು ಹೊಂದಿ ಅತಿಯಾಗಿ ಅದ್ರ ಬಗ್ಗೆ ಮಾಹಿತಿಯನ್ನು ಪಡೆದು ತಾಳೆ ಕೃಷಿಯನ್ನ ಮಾಡಿದ್ದಾರೆ. ಜೊತೆಗೆ ವಿಶೇಷವಾದಂಥ 15 ನಂಬರ್ ಪಪ್ಪಾಯನ್ನ ಬೆಳೀತಾ ಇದ್ದಾರೆ. ತಾಳೆಯಲ್ಲಿ ಇಂಟರ್ ಕ್ರಾಪ್ ಆಗಿ ಕಡಲೆಯನ್ನ ಬೆಳೀತಾ ಇದ್ದಾರೆ ಮತ್ತು ತೊಗರಿನೂ ಬಿತ್ಕೊಂಡಿದ್ದಾರೆ. ಜೊತೆಗೆ ಈಗ ಈರುಳ್ಳಿ ಕೂಡ ಮಾಡ್ತಾ ಇದ್ದಾರೆ. ಈ ರೀತಿ ಸಮಗ್ರ ಕೃಷಿ ಮಾಡ್ಕೊಂಡು ಉತ್ತಮ ಆದಾಯವನ್ನು ಪಡಿತಾ ಇದ್ದಾರೆ. ಜೊತೆಗೆ ಹಲವಾರು ರೈತರಿಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಇಂಥ ವಿಶೇಷವಾದಂಥ ರೈತರನ್ನ ಭೇಟಿಯಾಗಿ ತುಂಬಾ ಖುಷಿ ಆಯ್ತು. ತುಂಬಾ ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ.
ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. 15 ನಂಬರ್ ಪಪ್ಪಾಯ ಬಗ್ಗೆ ಆಗಲಿ, ತಾಳೆ ಕೃಷಿ ಬಗ್ಗೆ ಆಗಲಿ ಮತ್ತು ತಾಳೆಯಲ್ಲಿ ಸರ್ಕಾರದ ಸವಲತ್ತು ಯಾವ ರೀತಿ ಪಡ್ಕೋಬೇಕನ್ನೋ ಮಾಹಿತಿ ಆಗಲಿ, ಯಾವುದೇ ಸಾವಯವ ಕೃಷಿ ಬಗ್ಗೆ ಮಾಹಿತಿ ಆದ್ರೂ ಕೂಡ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ಪಡಿಬೋದು. ಒಂದು ಬಾರಿ ಸರ್ ಅವ್ರ ತೋಟಕ್ಕೆ ಭೇಟಿ ಕೊಟ್ಟರೆ ನಿಮಗೆ ಒಳ್ಳೆ ಅನುಭವ ಸಿಗ್ತದೆ ಮತ್ತು ಅವರು ಕೃಷಿಯಲ್ಲಿ ಮಾಡಿರುವ ಕೆಲವೊಂದು ಬದಲಾವಣೆಗಳಾಗಲಿ, ಕೆಲವೊಂದು ವಿಶೇಷ ಬದಲಾವಣೆಗಳ ಬಗ್ಗೆ ಮಾಹಿತಿನೂ ಸಿಗ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಹಲವಾರು ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಸರ್ ಅವರ ಪದ್ಧತಿ, ಅವ್ರು ಮಾಡುತ್ತಿರೋ ಕೃಷಿ ಬಗ್ಗೆ ಮಾಹಿತಿ ಸಿಗಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.